ಜಯ ರಾಮಕೃಷ್ಣ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಿಮಗೆ ಗೊತ್ತಿರ್ಬೋದು, ಇವತ್ತು ಗುರು ಪೂರ್ಣಿಮೆ ಅಂತ. ಇವತ್ತು ನಮ್ಮ ಆಶ್ರಮದಲ್ಲಿ ನಮ್ಮ ಆಶ್ರಮದಲ್ಲಿ ಗುರು ಪೂರ್ಣಿಮೆನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸ್ವಾಮೀಜಿ ಪೂಜೆ ಮಾಡಿ ಅದ್ರದ್ದು ಎಲ್ಲ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಮತ್ತು ಇವತ್ತು ಎಲ್ಲ ಪ್ರಸಾದ ಎಲ್ಲ ಎಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ತಿದ್ದಾರೆ ಅಂತ ಬನ್ನಿ ನೋಡೋಣ. ಇವತ್ತು ಪ್ರಸಾದಕ್ಕೆ ಸಿಹಿ ಕಡುಬು ಮತ್ತು ಖಾರ ಕಡುಬು ಮಾಡ್ತಾ ಇದ್ದಾರೆ. ಎಲ್ಲ ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಅಮ್ಮ, ಏನು ಕಡುಬು ಮಾಡ್ತಾ ಇದ್ದೀರಾ
ಕಡುಬು
ಅಮ್ಮ?
ಕಡುಬು, ಸಿಹಿ ಕಡುಬು, ಖಾರ ಕಡುಬು.
ಓ, ಸಿಹಿ ಕಡುಬು, ಖಾರ ಕಡುಬು. ಇದು ಖಾರ ಕಡುಬು ನಮ್ಮ. ಖಾರ ಕಡುಬುಗೆ ಸಾರು. ಸಿಹಿ ಕಡುಬು, ಹಾಂ, ಮಸಾಲೆ ಕಡುಬು.
ಮಸಾಲೆ ಕಡುಬು.
ಸ್ವೀಟ್ ಸ್ವೀಟ್ ಕಡುಬು ಅಮ್ಮ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಮಾಡ್ತಾ ಇದ್ದಾರಮ್ಮ. ನೋಡಿ ಕಡುಬು, ಚಿಕ್ಕ ಚಿಕ್ಕ ಕಡುಬು. ಲವ್ ಖುಷ್. ಹಾ, ಗುಡ್ ಬಾಯ್ ಲವ್ ಖುಷ್. ಅಯ್ಯೋ ದೇವ್ರೇ, ಲವ್ವು ಲವ್ವು ನೋಡು ಕಚ್ಚೋದು ಖುಷ್. ಇಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಹೂವಿಂದ. ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಎಲ್ಲ ಚೇರ್ ಹಾಕಿ ಅಡುಗೆ ಮನೆಯಲ್ಲಿ, ಅನ್ನ ಏನಪ್ಪ ಅನ್ನಪೂರ್ಣ ಪಾಕಶಾಲದಲ್ಲಿ. ನೋಡಿ, ಅವತ್ತು ಪುರಿಯಲ್ಲಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ ನಾವೇನೇನು ಗೊಂಬೆ ತಗೊಂಡ್ವಿ ಅಂತ. ಆದರೆ ಈ ಇವತ್ತು ತೋರಿಸ್ತಾ ಇದ್ದೀನಿ. ಇಷ್ಟು ಅಲ್ಲಿ ಎಷ್ಟು ಚೆನ್ನಾಗಿದ್ವು ಗೊತ್ತಾ, ಇಷ್ಟು ಎಲ್ಲದೂ ಅಲ್ಲೇ ಸಿಕ್ಕಿದ್ವು. ಮತ್ತು ಅಲ್ಲಿದು ಸ್ಪೆಷಲ್ ಗೊಂಬೆಗಳು. ಇದು ಅಮ್ಮಗೆ ನಾನು ಕೊಡಿಸಿದ್ದು. ಮತ್ತು ಇನ್ನೊಂದು ಬುದ್ಧಂದೆಲ್ಲ ಕೊಡಿಸಿದ್ದೇನೆ. ಅಮ್ಮ ಇಲ್ಲಿ ಹಾಕಿದ್ದಾರೆ. ತಮ್ಮ ಹೊಸ ಸೀರೆ ಉಡ್ಸಿದ್ದಾರೆ ಪುಷ್ಪಜಿ. ನಮ್ಮ ಜಗನ್ನಾಜಿ, ನಮ್ಮ ಜಗನ್ನಾಜಿ ಪ್ರೀತಿ ಪ್ರೀತಿ ಮಾಡ್ತಾ ಇರೋದು ಅಣ್ಣ ತಮ್ಮ. ಏನಲ್ಲವು ಪ್ರೀತಿ ಮಾಡ್ತಿರೋದಾ ಅಣ್ಣಂಗೆ? ಮುದ್ದು ಮಾಡ್ತಿರೋದಾ? ಅಯ್ಯೋ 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 ಅಯ್ಯೋ, ಲವ್ವು ಲವ್ವು. ಏಯ್ ಖುಷ, ಹೋಗಿ ಮುದ್ದು ಮಾಡಾಗೋ. ತಮ್ಮ ಅಣ್ಣನ ಮುದ್ದು ಮಾಡೋದು ಬಿಟ್ಟು, ಅಣ್ಣ ತಮ್ಮನ ಮುದ್ದು ಮಾಡೋದು ಬಿಟ್ಟು ತಮ್ಮ ಅಣ್ಣನ ಮುದ್ದು ಮಾಡ್ಬೇಕಲ್ಲ ಈಗ. ಓಯ್ ಈಗ ನಾವು ಸ್ವಾಮೀಜಿಗೆ ಪೂಜೆ ಮಾಡೋದಂದರೆ ಗೋಕುಲದಲ್ಲಿ ಮಾಡ್ತಾ ಇದ್ದೀವಿ. ನೋಡಿ ಇಲ್ಲಿ ನೋಡಿ, ಅಮ್ಮ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ತಡೀರಿ ಒಂದು ನಿಮಿಷ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಮ್ಮ. ಇದೇನು ಗೊತ್ತಾ, ನಾನು ನಿಮಗೆ ತೋರಿಸಿದ್ನಲ್ಲ, ಇದು ಅಮ್ಮ ಎಷ್ಟು ಚೆನ್ನಾಗಿ ನಪ್ಪ ಪೇಂಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ, ಇಟ್ಟಿದ್ದಾರೆ ಇಲ್ಲಿ. ಇದು ಟೀ ಕುಡಿಯೋ ಕಪ್ಪು. ಅಮ್ಮ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ ನೋಡಿ. ಆಮೇಲೆ ಇಲ್ಲೂ ಏನೋ ಅಮ್ಮ ಬರ್ಸಿದ್ದಾರೆ. ಇಲ್ಲಿ ನಮ್ಮ ಕೃಷ್ಣಜಿಯವ್ರು ಕೂತಿದ್ದಾರೆ ತೊಟ್ಲೊಳಗಡೆ. ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಮ್ಮ ಗೋಕುಲನ. ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ.
ತಟ್ಟೆ ಕೊಟ್ಟ.
ಅನಂತ ಸಂಸಾರ ಸಮುದ್ರ ತಾರ ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಭೋಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ಪಾಪಾಂಧಕಾರಾರ್ಕಪರಂಪರಾಭ್ಯಾಂ ತಾಪತ್ರಯಾತೀಂದ್ರ ಖಗೇಶ್ವರಾಭ್ಯಾಂ ಜಾಡ್ಯಾಬ್ಜ ಸಂಶೋಷಣವಾಡವಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ.
ಜ್ಞಾನಮೂಲಂ ಗುರುಮೂರ್ತಿಂ ಪೂಜಾಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ.
ಕವಿತ್ವವಾರಾಶಿ ನಿಶಾಕರಾಭ್ಯಾಂ ದಾರಿದ್ರ್ಯದಾವಾಂಬುದಮಾಲಿಕಾಭ್ಯಾಂ ದೂರೀಕೃತಾನಮ್ರವಿಪತ್ತತಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ನತಾಯಯೋ ಶ್ರೀಪತಿತಾಂ ಸಮೀಯೋ ಕದಾಚಿದಾಭ್ಯಾಶು ದರಿದ್ರವರ್ಯ ಮೂಕಶ್ಚ ವಾಚಾಸ್ಪತಿತಾಂ ಹಿತಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಕಾಮಾದಿಸರ್ಪಾವ್ರಜಾರುಡಾಢ್ಯಾಂ ವಿವೇಕವೈರಾಗ್ಯನಿಧಿಪ್ರದಾಭ್ಯಾಂ ಬೋಧಪ್ರದಾಭ್ಯಾಂ ಧೃತಮೋಕ್ಷದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಸ್ವಚಾಪರಾಣಾಖಿಲೇಷ್ಟದಾಭ್ಯಾಂ ಸ್ವಾಹಾ ಸಹಾಯಕ್ಷದುರಂ ರಾಭ್ಯಾಂ ಸ್ವಾತಂತ್ರ್ಯ ಭಾವಪ್ರದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಾರೀಕನಿಕಾಶಪದಾಧೃತಾಭ್ಯಾಂ ನಾರೀ ವಿಮೋಹಾದಿನಿವಾರಕಾಭ್ಯಾಂ ನಮಃ ಜನಾಭೀಷ್ಟತತಿಪ್ರದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ಶ್ಯಾಮಾದಿಷಟ್ಕಾಪ್ರದವೈಭವಾಭ್ಯಾಂ ಸಾಮಾದಿದಾನಾಥದೀಕ್ಷಿತಾಭ್ಯಾಂ ರಮಾರ್ಧವಾಂಘ್ರಿ ಸ್ಥಿರಭಕ್ತಿತಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ.
ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರೆ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರೆ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
गुरु पूजा संपन्न करके अभी त्रिदेव जी के लिए नैवेद्य भी पूर्ण हो गया है। अभी हम सब भक्त लोग प्रसाद पाएंगे। आज गुरु पूर्णिमा है, सभी के लिए आशीर्वाद है। अपने अपने गुरु जी का आशीर्वाद सभी साधकों के लिए मिलते रहे और साधना पे हम आगे बढ़ते रहे। हम सबकी साधना मार्ग गुरु कृपा से सरल हो, हम मंजिल तक पहुंच जाए, यही हम प्रार्थना करते हैं सारे गुरुओं से। जय रामकृष्ण।